Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಏನಪ್ಪ ಇವತ್ತು ಬೆಳಬೆಳಗ್ಗೆ ವಿಡಿಯೋ ಹಾಕಿದ್ದಾರೆ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ಇವತ್ತು ಮಂಗಳವಾರ ಇದೆ ಅಲ್ವಾ? ಇವತ್ತು ಮಂಗಳವಾರ ದಿನ ನೀವು ಇದೊಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಣದ ದಾರಿದ್ರ್ಯತೆಯನ್ನು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಹಾಗಾಗಿ ನೀವೆಲ್ಲರಿಗೂ ಇದು ಒಂದು ಒಳ್ಳೆಯ ಒಂದು ಯೂಸ್ ಆಗುವಂಥ ಟಿಪ್ಸ್ ಅಂತ ಹೇಳಿ ನಾನು ಬೆಳಬೆಳಗ್ಗೆನೇ ವಿಡಿಯೋನ ಮಾಡಾಕ್ತಾ ಇದ್ದೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಅಂದರೆ ಇವತ್ತೊಂದು ದಿನ ಮಂಗಳವಾರ, ಮಂಗಳವಾರನ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಪರಿಗಣಿಸ್ತೀವಿ ಅಲ್ವಾ? ಹೌದು, ಈ ಮಂಗಳವಾರದ ಹಿಂದೆ ಮುಂದೆ ಅಂದರೆ ಹುಣ್ಣಿಮೆ ಬಂದಿದೆ, ಶುಕ್ರವಾರ ಹುಣ್ಣಿಮೆ ಬಂದಿದೆ ಅಲ್ವಾ? ಈ ಹುಣ್ಣಿಮೆ ಮಂಗಳವಾರದ ಹಿಂದೆ ಮುಂದೆ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೂ ಸಹ ನಾವು ಹೇಳ್ಬೋದು. ಇವತ್ತೊಂದು ದಿನ ನೀವು ಈ ಹುಣ್ಣಿಮೆಗೆ ಇರುವಂತಹ ಶಕ್ತಿ ಈ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇದಕ್ಕೂ ಸಹ ಇದೆ ಅಂತಲೂ ನಾವು ಹೇಳ್ಬೋದು. ಇವತ್ತೊಂದು ದಿನ ಅಂದರೆ ಈ ಮಂಗಳವಾರ ದಿನ ನೀವು ನೋಡಿ, ಈ ಒಂದು ಲವಂಗದಿಂದ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಇವತ್ತೊಂದು ದಿನ, ಇವತ್ತು ಮಂಗಳವಾರ ಇದೆ, ಈ ಮಂಗಳವಾರ ದಿನ ನೀವು ಈ ಲವಂಗದ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಣದ ದಾರಿದ್ರ್ಯತೆಯನ್ನು ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಮತ್ತು ಹಣ ವೃದ್ಧಿಸುತ್ತೆ. ನೋಡಿದ್ರಲ್ವಾ, ಈ ಒಂದು ಪರಿಹಾರನ ಇವತ್ತೊಂದು ದಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಒಳ್ಳೆ ಟಿಪ್ಸ್ ಅಲ್ವಾ ಫ್ರೆಂಡ್ಸ್? ಹೌದು, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತೊಂದು ದಿನ ಮಂಗಳವಾರ ಹುಣ್ಣಿಮೆಯ, ಅಂದರೆ ಹುಣ್ಣಿಮೆಯ ಮಂಗಳವಾರ ಅಂದರೆ ಇವತ್ತು ಮಂಗಳವಾರ ಅಲ್ವಾ, ಇವತ್ತು ಮಂಗಳವಾರ ಹುಣ್ಣಿಮೆಯ ಹಿಂದೆ ಮುಂದೆ ಬಂದಿರುವುದೇ ಒಂದು ಅದ್ಭುತವಾದಂಥ ದಿನ. ಅಮಾವಾಸ್ಯೆ ಹುಣ್ಣಿಮೆಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ಆ ಮಂಗಳವಾರಕ್ಕಾಗಿರ್ಬೋದು, ಶುಕ್ರವಾರಕ್ಕಾಗಿರ್ಬೋದು ಇದೆ ಅಂತಲೂ ಹೇಳ್ಬೋದು. ಇವತ್ತು ದಿನ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ, ತಂತ್ರ ಪರಿಹಾರಗಳು 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ನಮ್ಮ ಹಣದ ಸಮಸ್ಯೆಗಳನ್ನ, ನಮ್ಮ ಹಣದ ದಾರಿದ್ರ್ಯತೆಗಳನ್ನ ಬಗೆಹರಿಸುವಂತಹ ಒಂದು ಒಳ್ಳೆಯ ಟಿಪ್ಸ್ ಇದು. ಹಾಗಾಗಿ ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಈ ದಿನ ಅಂದರೆ ಇವತ್ತಿಂದ ಮಂಗಳವಾರ ಇದೆ. ಈ ಮಂಗಳವಾರದ ದಿನ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಹಣದ ದಾರಿದ್ರ್ಯತೆಯನ್ನು ಹೋಗಲಾಡಿಸ್ಕೊಳ್ಳೋದು ಮತ್ತು ಹಣದ ವೃದ್ಧಿಯಾಗಿಸ್ಕೊಳ್ಳೋಕ್ಕೆ ಈ ಒಂದು ತಂತ್ರದ ಪರಿಹಾರವನ್ನು ಮಾಡ್ಕೊಳ್ಳಿ. ಅದರಲ್ಲೂ ರಾತ್ರಿ ಮಲಗುವ ಮುಂಚೆ ಅಂದರೆ 10 ಗಂಟೆ ಮೇಲೆ 12 ಗಂಟೆ ಒಳಗಡೆ ನೀವು ರಾತ್ರಿ ಮಲಗುವ ಮುಂಚೆ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮಗೆ ಆಲ್ರೆಡಿ ಅಂದರೆ ಈ ಒಂದು ಪರಿಹಾರನ ನಮಗೆ ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ತುಂಬ ಅದ್ಭುತವಾದಂಥ ಒಂದು ಪರಿಹಾರ. ಅದರಲ್ಲೂ ಲವಂಗದಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮನೇಲೇ ಇರುವಂಥ ವಸ್ತುಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಮ್ಮ ಹಣದ ದಾರಿದ್ರ್ಯತೆಯನ್ನು ಹೋಗಲಾಡಿಸ್ಕೋಬೋದು ಅಂತ ಅನ್ನೋದಕ್ಕೆ ಇದೇ ಒಂದು ಒಳ್ಳೆಯ ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಸಾಮಾನ್ಯವಾಗಿ ನಾವು ನೋಡೋದಾದರೆ ನಮ್ಮ ಅಂದರೆ ಸಾಮಾನ್ಯವಾಗಿ ನೋಡೋದಾದರೆ ನಾವು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮಗೆ ಗಮನಕ್ಕೇ ಬರ್ದೇನೆ ನಮಗೆ ಅರಿವೇ ಆಗದೇನೆ ಕೆಲವೊಂದು ತಪ್ಪುಗಳನ್ನ ನಾವು ಮಾಡಿಬಿಟ್ಟಿರ್ತೀವಿ. ಅಂದರೆ ಮನೆಯಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡಿರ್ತೀವಿ. ಆದರೆ ಈಗ ಗೊತ್ತಿದ್ರೂ ಯಾರಾದರೂ ತಪ್ಪು ಮಾಡೋಕೆ ಹೋಗ್ತಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಯಾಕೆಂತಂದರೆ ಗೊತ್ತಿದ್ರೂ ಸಹ ತಪ್ಪು ಮಾಡಿದ್ರೆ ಅದು ತಪ್ಪು ಅಂತ ನಾವು ಪರಿಗಣಿಸ್ಬೋದು. ಅದೇ ನಮಗೆ ಗೊತ್ತಿಲ್ಲದೇ, ನಮಗೆ ಮನವರಿಕೆನೇ ಇಲ್ಲದೇ, ನಮಗೆ ಗೊತ್ತಿಲ್ಲದೇ ಮಾಡುವಂಥ ತಪ್ಪನ್ನ ಅದು ತಪ್ಪು ಅಂತ ಯಾರೂ ಅನ್ನಲ್ಲ ಅಲ್ವಾ? ಆದರೆ ನಮಗೆ ಗೊತ್ತಿದ್ದು ಗೊತ್ತಿದ್ದು ಮಾಡುವಂಥ ತಪ್ಪಿಗೆ ಮಾತೆ ಮಹಾಲಕ್ಷ್ಮಿ ಹತ್ರ ಶಿಕ್ಷೆ ಇರುತ್ತೆ. ಆದರೆ ಗೊತ್ತಿಲ್ಲದೇ ಮಾಡುವಂಥ ತಪ್ಪಿಗೆ ಮಾತೆ ಮಹಾಲಕ್ಷ್ಮಿ ಹತ್ರ ಯಾವತ್ತೂ ಶಿಕ್ಷೆ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಶಿಕ್ಷೆ ಕೊಡಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂದರೆ ತಪ್ಪು ಮಾಡೋದೇ ಮನುಷ್ಯನ ಸಹಜ ಗುಣ ಅಲ್ವಾ? ಹೌದು ಫ್ರೆಂಡ್ಸ್, ನಮಗೆ ಆದಷ್ಟು ನಾವು ಸ್ವಲ್ಪ ಅಷ್ಟು ಇಷ್ಟು ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ನಮ್ಮ ಹೆಣ್ಮಕ್ಳು ತಿಳ್ಕೊಂಡು ನಾವು ಆದಷ್ಟು ತಪ್ಪುಗಳನ್ನ ಕಡಿಮೆ ಮಾಡಿಕೊಂಡು ನಾವು ಆದಷ್ಟು ನಮ್ಮ ಜೀವನದಲ್ಲಿ ಯಾವ್ದನ್ನ ಅಳವಡಿಸ್ಕೊಳ್ಬೇಕು, ಯಾವ್ದನ್ನ ನಾವು ನಿರಾಕರಿಸ್ಬೇಕು ಅಂತಂದ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ನಾವು ಅದರಲ್ಲೂ ನಮಗೆ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ತಂತ್ರ ಪರಿಹಾರಗಳನ್ನ ನಾವು ತಿಳ್ಕೊಂಡು ಮನೇಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಕೋಪಕ್ಕೆ ನಾವೇನಾದ್ರು ಒಂದು ಸಲ ಬಲಿಯಾಯಿತು ಅಂತಂದರೆ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯನ್ನೇ ಬಿಟ್ಟು ಹೋಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ. ಹಾಗಾಗಿ ಮಾತೆ ಮಹಾಲಕ್ಷ್ಮಿಯ ಕೋಪಕ್ಕೆ ನಾವು ಹೆಣ್ಮಕ್ಳು ಬಲಿಯಾಗ್ದೇನೆ ಮಾತೆ ಮಹಾಲಕ್ಷ್ಮಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಒಂದು ಕೆಲಸ ಕಾರ್ಯಗಳನ್ನ ಮಾಡೋಣ. ಮಾತೆ ಮಹಾಲಕ್ಷ್ಮಿಗೆ ವಿರುದ್ಧವಾಗಿ ನಾವು ಹೋಗೋದು ಬೇಡ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಮಂಗಳವಾರ ಇದೆ. ಈ ಮಂಗಳವಾರದಿಂದ ನೀವು ನಾನು ಹೇಳ್ಕೊಡುವಂತಹ ಈ ಒಂದು ಲವಂಗದ ತಂತ್ರದ ಪರಿಹಾರನ ನೀವು ಮಾಡ್ಕೊಂಡು ನೋಡಿ, ನೀವು ಯಾವ ರೀತಿ ನಿಮ್ಮ ಜೀವನದಲ್ಲಿ ಏಳಿಗೆ ಆಗುತ್ತೆ, ಯಾವ ರೀತಿ ನಿಮ್ಮ ಜೀವನನೇ ಬದಲಾಗುತ್ತೆ, ನೀವೇ ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಈ ಒಂದು ಪರಿಹಾರ ಶಾಸ್ತ್ರದಿಂದ ಅಂತ ಹೇಳ್ಬೋದು. ಯಾಕೆಂತಂದರೆ ಇದನ್ನ ನಮ್ಮ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತುಂಬ ತುಂಬಾ ಅದ್ಭುತವಾಗಿರುವಂತಹ ಒಂದು ರೆಮಿಡಿನ ತೋರಿಸ್ಕೊಡ್ತೀನಿ. ಆ ರೆಮಿಡಿನ ನೀವು ಇವತ್ತಿನ ದಿನ ನೀವು ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ನಿಮಗೆ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ರೆಮಿಡಿ ಹೇಗೆ ಮಾಡೋದಂತ ಅನ್ನೋದನ್ನ ನನಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ಇವತ್ತೊಂದು ದಿನ ನೋಡಿ ನಾನು ತೋರಿಸ್ತಾ ಇರುವಂಥ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಹಣದ ದಾರಿದ್ರ್ಯತೆಯನ್ನು ತುಂಬ ಸುಲಭವಾಗಿ ಹೋಗ್ಲಾಡ್ಸ್ಕೋಬೋದು ಅಂತಲೇ ಹೇಳ್ಬೋದು. ಇವತ್ತು ಮಂಗಳವಾರ ಇದೆ ಅಲ್ವಾ? ಮಂಗಳವಾರ ಅಂತ ಅಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿರೋ ವಿಷಯನೇ. ಬೆಳಿಗ್ಗೆನೇ ಎದ್ದು ನಮ್ಮ ಹೆಣ್ಮಕ್ಳು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರ ಅಲ್ವಾ? ಹೌದು, ಇವತ್ತು ಇದನ್ನ ನೀವು ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ಯಥಾ ಪ್ರಕಾರವಾಗಿ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಇವತ್ತು ನೀವು ಬೆಳಿಗ್ಗೆನೇ ಪೂಜೆ ಮಾಡ್ಕೊಳ್ಳಿ. ನಂತರ ಸಾಯಂಕಾಲ ನೀವು ಮತ್ತೆ ನೀವು ಮಾತೆ ಮಹಾಲಕ್ಷ್ಮಿಗೆ ಮತ್ತು ನಿಮ್ಮ ಮನೆ ದೇವ್ರಿಗೂ ಸಹ ನೀವು ದೀಪ ಹಚ್ಚೇ ಹಚ್ಚುತ್ತೀರಲ್ವ? ಆ ಹಚ್ಚುವಂಥ ಸಮಯದಲ್ಲಿ ನೀವು ಈ ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ಆದಷ್ಟು ನೀವು ಈ ಒಂದು ಪರಿಹಾರನ ರಾತ್ರಿ 9:30 ಮೇಲೆ ಅಂದರೆ 10 ಗಂಟೆ, 9:30 10 ಗಂಟೆಗೆ ನೀವು ಮಾಡ್ಕೊಳ್ಳಿ. ನಂತರ ನೀವು 12 ಗಂಟೆ ಒಳಗಡೆ ಈ ಒಂದು ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ. ಸಾಯಂಕಾಲ ನೀವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದ ನಂತರ ನೀವು ಈ ಒಂದು ಕೆಲಸನ ಮಾಡಿ.
ಆ ಫ್ರೆಂಡ್ಸ್ ನೋಡಿ, ನಾವು ಇವತ್ತು ಬೆಳಿಗ್ಗೆನೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಂಡಿರ್ತೀವಲ್ವ, ನಂತರ ನೀವು ಸಾಯಂಕಾಲನೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ವಸ್ತ್ರನ, ಅಂದರೆ ಕೆಂಪು ಬಣ್ಣದ ಬಟ್ಟೆನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ 1 ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇಲ್ಲಿ 1 ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ 1 ರೂಪಾಯಿ ಕಾಯಿನ ನೀವು ಈ ಒಂದು ವಸ್ತ್ರದ ಜೊತೆ ಸೇರಿಸಿ ನಂತರ ನೀವು ಇದಕ್ಕೆ ಒಂದು ಬಟ್ಲಡಿಕೆ ನೋಡಿ, ಬಟ್ಲಡಿಕೆನ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ಒಂದು ಬಟ್ಲಡಿಕೆನೂ ಸಹ ನೀವು ಸೇರಿಸಿ, ಇದ್ರ ಜೊತೆಗೆ ನೀವು ಒಂದು 5 ಲವಂಗವನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನಂತರ ಇದನ್ನು ನೀವು ನಿಮ್ಮ ಮನೆ ದೇವ್ರ ಫೋಟೋ ಇರುತ್ತಲ್ವ, ಆ ಫೋಟೋದ ಮುಂದೆ, ಲಕ್ಷ್ಮೀ ಮಾತೆಯ ಫೋಟೋದ ಮುಂದೆ ಇದನ್ನ ಇಟ್ಟು ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಅದು ಯಾವ ರೀತಿ ಅಂದರೆ, ಆ ಫ್ರೆಂಡ್ಸ್ ನೋಡಿ, ಈ ರೀತಿ ಒಂದು ಗಂಟನ್ನ ಕಟ್ಕೊಳ್ಳಿ. ಅಂದರೆ ಇದಕ್ಕೆ ನೀವು ಏನೇನು ಹಾಕ್ಬೇಕು ಹೇಳಿ, 1 ರೂಪಾಯಿ ಕಾಯಿನು, 5 ಲವಂಗ ಮತ್ತು ಒಂದು ಬಟ್ಲಡಿಕೆ, ಇಷ್ಟನ್ನು ಹಾಕಿ ಕೆಂಪು ಬಣ್ಣದ ವಸ್ತ್ರದಿಂದನಾದ್ರು ಮಾಡ್ಕೋಬೋದು ನೀವು, ಇಲ್ಲ ಹಳದಿ ಬಣ್ಣದ ಬಟ್ಟೆಯಿಂದನಾದ್ರು ಸಹ ನೀವು ಮಾಡ್ಕೋಬೋದು. ಇದನ್ನು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ನೀವು ಕುತ್ಕೊಂಡು ನೀವು ಈ ರೀತಿ ಒಂದು ಗಂಟನ್ನ ಕಟ್ಕೊಂಡು ನೀವು ಇದನ್ನ ಎರಡು ಕೈಲೂ ನೀವು ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಒಂದು ಸಂಕಲ್ಪನ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ಕೇಳ್ಕೊಬೇಕಾಗುತ್ತೆ. ಅಂದರೆ ಈ ಗಂಟನ್ನ ನಾನು ಅಂದರೆ ಈ ಗಂಟನ್ನ ನಾನು ಏನಕ್ಕೆ ಮಾಡಿದ್ದೀನಿ ಅಂತಂದರೆ, ನನಗೆ ಈ ಗಂಟು ಮಾಡಿರೋದು ನನಗೆ ಸಿದ್ಧಿಸಲಿ, ನನಗೆ ಇರುವಂತಹ ಹಣದ ಸಂಕಷ್ಟಗಳೆಲ್ಲವೂ ಸಹ ದೂರವಾಗಲಿ, ನಮಗೆ ಹಣ ವೃದ್ಧಿಸಲಿ, ದಿನದಿಂದ ದಿನಕ್ಕೆ ಹಣದ ಸಮಸ್ಯೆಗಳು ಕಡಿಮೆಯಾಗಿ ನಮ್ಮ ಮನೆಗೆ ಹಲವಾರು ಮೂಲಗಳಿಂದ ಹಣ ಬರಲಿ, ನಮ್ಮ ಮನೆಯಲ್ಲಿರುವಂತಹ ಹಣದ ದಾರಿದ್ರ್ಯತೆಯನ್ನು ಹೋಗಲಾಡಿಸಿ ಅಂತ ಹೇಳಿ ನೀವು ಈ ರೀತಿ ನೀವು ಕೈಯಲ್ಲಿ ಎರಡು ಕೈಲೂ ಸಹ ಈ ರೀತಿ ಇಟ್ಕೊಂಡು ನೀವು ಒಂದು ಸಂಕಲ್ಪನ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದ ನಂತರ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಇದಕ್ಕೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ ಮತ್ತು ಪೂಜೆ ಪುರಸ್ಕಾರಗಳೆಲ್ಲವನ್ನೂ ಮಾಡ್ಕೋಬೇಕಾಗುತ್ತೆ. ಮತ್ತು ಇದಕ್ಕೆ ಸಾಂಬ್ರಾಣಿ, ಧೂಪದ ಹೊಗೆ ಎಲ್ಲವನ್ನು, ಸಾಂಬ್ರಾಣಿ, ಧೂಪ, ಕರ್ಪೂರ, ಗಂಧದ ಕಡ್ಡಿ ಎಲ್ಲವನ್ನು ತೋರಿಸಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಂತರ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ಅದನ್ನು ನೀವು ಫೋಟೋದ ಮುಂದೆನೇ ಇಟ್ಬಿಡಿ. ಸಾಯಂಕಾಲ ಪೂಜೆ ಪುರಸ್ಕಾರಗಳನ್ನ ಗೋಧೂಳಿ ಸಮಯದಲ್ಲಿ ಮಾಡಿ ನೀವು ಪೂಜೆ ಪುರಸ್ಕಾರ ಮಾಡಿ ನೀವು ಫೋಟೋದ ಮುಂದೆನೇ ಇಟ್ಬಿಡಿ. ಇಟ್ಟು ನಂತರ ನೀವು ಇದನ್ನ ಆದಷ್ಟು ನೀವು ಗುಟ್ಟಾಗಿ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮನೇಲಿ ಯಾರಿಗೂ ಇದು ಗೊತ್ತಾಗಬಾರ್ದು. ಗೊತ್ತಾಗಿದ್ರೆ ಖಂಡಿತ ಈ ಒಂದು ಪರಿಹಾರ ಲಭಿಸಲ್ಲ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ಈ ಒಂದು ಪರಿಹಾರ ನಿಮಗೆ ಫಲಿಸಲ್ಲ. ಹಾಗಾಗಿ ಯಾರಿಗೂ ಗೊತ್ತಾಗದೆ ರೀತಿಯಲ್ಲಿ ನೀವು ಇದನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ರಾತ್ರಿ ಎಲ್ಲರೂ ಮಲಗಿದ ನಂತರ ನೀವು ಮಾಡಿ ಗಂಟನ್ನ ದೇವ್ರ ಮನೇಲಿ ಇಟ್ಕೊಳ್ಳಿ. ನಂತರ ಎಲ್ಲರೂ ಮಲಗಿದ ನಂತರ ಇದನ್ನ ತಗೊಂಡು ಬಂದು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿರುವಂತಹ ಬೀರು ಇರುತ್ತಲ್ಲ ನಿಮ್ಮ ಮನೇಲಿ, ಆ ಬೀರುವಿನ ಒಳಗೆ ಲಕ್ಷ್ಮೀದು ಏನಾದರೂ ನೀವು ಇಟ್ಟಿರ್ತೀರ ಅಲ್ವಾ, ಆ ಲಕ್ಷ್ಮಿಯ ಏನಾದರೂ ನೀವು ಒಂದು ವಸ್ತುಗಳನ್ನ ನೀವು ಇಟ್ಟಿರ್ತೀರ ಅಲ್ವಾ, ಆ ಫೋಟೋ ಇಟ್ಟಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ವಸ್ತು ಇಟ್ಟಿರ್ತೀರಲ್ವ, ಆ ವಸ್ತುವಿನ ಜೊತೆ ಇದನ್ನು ಸೇರಿಸಿ ಇಡಬೇಕಾಗುತ್ತೆ. ಇಟ್ಟು ನೀವು ಅದನ್ನು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ನೀವು ಇಟ್ಬಿಡ್ಬೇಕಾಗುತ್ತೆ. ಇಟ್ಬಿಟ್ಟು ನೀವು ಅದನ್ನ ಹಾಗೆ ಬಿಟ್ಬಿಡಿ. ಮತ್ತು ಯಥಾ ಪ್ರಕಾರವಾಗಿ ನೀವು ಬೆಳಿಗ್ಗೆನೇ ಎದ್ದು ಮಾಮೂಲಿ ಪೂಜೆ ಪುರಸ್ಕಾರಗಳನ್ನ ಯಾವ ರೀತಿ ಮಾಡ್ತೀರೋ ಹಾಗೆಯೇ ಇದಕ್ಕೂ ಸಹ ನೀವು ಮಾಡ್ಕೋಬೇಕಾಗುತ್ತೆ. ಪ್ರತಿನಿತ್ಯ ಮಾಡ್ಕೊಂಡು ಬನ್ನಿ, ಮಾಡ್ಕೊಂಡು ಮಾಡ್ಕೊಂಡು ಬನ್ನಿ. 15 ದಿನ ಕಳೆದ ನಂತರ 15 ದಿನ ಆದಮೇಲೆ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ, ಮತ್ತೆ ಇದನ್ನ ತಗೊಂಡು ಬಂದು ನೀವು ಇದ್ರ ಒಳಗಡೆ ಇರುವಂತಹ ಈ ಒಂದು ಬಟ್ಟೆನ ವಾಶ್ ಮಾಡಿ ನೀವು ಇಟ್ಕೋಬೋದು. ನಂತರ ಇದ್ರ ಒಳಗಡೆ ಇರುವಂತಹ 5 ರೂಪಾಯಿ ಕಾಯಿನ ನೀವು ನಿಮ್ಮ ಬೀರಿನಲ್ಲೇ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ನಾವು ಹೊರಗಡೆ ಹೋಗಿ ದುಡಿತೀವಿ ಅಂತ ಅನ್ನೋದಾದರೆ ನೀವು ನಿಮ್ಮ ವ್ಯಾಂಟಿ ಬ್ಯಾಗ್ನಲ್ಲಿ ಇಟ್ಕೊಳ್ಳೋದ್ರಿಂದ ಹಣ ವೃದ್ಧಿಸುತ್ತೆ. ನಿಮ್ಮ ಬೀರಿನಲ್ಲಿ ಇಟ್ಕೊಳ್ಳೋದ್ರಿಂದನೂ ನಿಮಗೆ ಹಣ ಆಕರ್ಷಣೆ ಆಗುತ್ತೆ, ಹಣ ವೃದ್ಧಿಸುತ್ತೆ, ನಾಲ್ಕಾರು ಮೂಲಗಳಿಂದ ಹಣ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಇದ್ರೊಳಗೆ ನೀವು ಏನು ಹಾಕಿರ್ತೀರಿ ಹೇಳಿ? ಬಟ್ಲಡಿಕೆ ಮತ್ತು ಏಲಕ್ಕಿ ಹಾಕಿರ್ತೀರಲ್ವ, ಆ ಏಲಕ್ಕಿ ಮತ್ತು ಬಟ್ಲಡಿಕೆ ಎರಡನ್ನೂ ಸಹ ನೀವು ತೊಗೊಂಡೋಗಿ ನೀವು ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಒಂದು ಗಿಡದ ಪಾಟ್ಗೆ ನೀವು ಹಾಕ್ಬಿಡಿ. ಹಾಕ್ಬಿಟ್ಟು ನಂತರ ನೀವು ಯಥಾ ಪ್ರಕಾರವಾಗಿ ಯಾವ ರೀತಿ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಾ ನೀವು ಅದೇ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಇದನ್ನ 15 ದಿನಕ್ಕೊಂದ್ಸಲ ಚೇಂಜ್ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಮಾಡಿದ ಮೊದಲನೇ ದಿನದಿಂದನೇ ಇದರ ಶಕ್ತಿ ಎಷ್ಟರ ಮಟ್ಟಿಗೆ ಇದೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡ್ತೀರ. ಯಾಕೆ ಅಂತಂದರೆ ನಮಗೆ ಪರಿಹಾರ ಶಾಸ್ತ್ರದಲ್ಲಾಗಿರ್ಬೋದು, ಸಿದ್ಧಿ ಶಾಸ್ತ್ರದಲ್ಲಾಗಿರ್ಬೋದು ತಿಳಿಸ್ಕೊಟ್ಟಿರುವಂತಹ ಒಂದು ಯಾವುದೇ ಒಂದು ತಂತ್ರದ ಪರಿಹಾರಗಳು 100ಕ್ಕೆ 101% ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಹೌದು ಫ್ರೆಂಡ್ಸ್, ನಾನು ಸಹ ಇದನ್ನ ಒಂದು ಸಲ ಮಾಡಿದ್ದೆ, ಮಾಡಿ ನನಗೂ ಸಹ ಒಂದು ಒಳ್ಳೆ ರಿಸಲ್ಟೇ ನಾನು ನೋಡಿದ್ದೀನಿ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಇದು ಒಂದು ಒಳ್ಳೆಯ ಟಿಪ್ಸ್ ಅಂತ ಹೇಳಿ ನಾನು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ, ಅಂದರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಈ ರೀತಿ ಎಲ್ಲ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ತುಂಬ ಅದ್ಭುತವಾಗಿ ನಮಗೆ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ. ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿರುವಂತಹ ಹಣದ ಸಂಕಷ್ಟಗಳು, ಹಣದ ಸಮಸ್ಯೆಗಳು, ಹಣದ ದಾರಿದ್ರ್ಯತೆಗಳು ದೂರವಾಗುತ್ತೆ. ಹಣ ದಿನದಿಂದ ದಿನಕ್ಕೆ ವೃದ್ಧಿಸುತ್ತೆ, ನಾಲ್ಕಾರು ಮೂಲಗಳಿಂದ ಹಣ ಬರುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮ ಮನೆಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮ ಮನೆಗೆ ಸಿಕ್ಕ ಮೇಲೆ ನಿಮಗೆ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರು ನಿಮಗೆ ಏಳಿಗೆ ಅನ್ನೋದು ಸಿಕ್ಕೇ ಸಿಗುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿದ್ರಲ್ಲ, ನಮ್ಮ ಮನೆಯಲ್ಲಿ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ವಿಪರೀತ ಹಣ ಹರಿವು ವೃದ್ಧಿಸುತ್ತೆ. ಅಂದರೆ ನಿಮಗೆ ನಿಮ್ಮ ಮನೆಯಲ್ಲಿ ವಿಪರೀತವಾಗಿ ಹಣದ ವೃದ್ಧಿ ಹೆಚ್ಚಾಗುತ್ತೆ ಮತ್ತು ಹಲವಾರು ಮೂಲಗಳಿಂದ ಹಣ ಬರುತ್ತೆ. ನಿಮ್ಮ ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೀವೇ ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ದಿನದಿಂದ ದಿನಕ್ಕೆ ಬದಲಾವಣೆ ಆಗುತ್ತೆ, ಅಷ್ಟ ಐಶ್ವರ್ಯನೇ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಅದೃಷ್ಟ ಅನ್ನೋದು ನಿಮ್ಮ ಬೆನ್ನ ಹಿಂದೆಯೇ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ, ಭೋಗ ಭಾಗ್ಯಗಳು ನಿಮ್ಮದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ನಮಗೆ ಈ ತಂತ್ರಗಳನ್ನ ನಾವು, ಇಂಥ ತಂತ್ರ ಪರಿಹಾರಗಳನ್ನ ನಾವು ಒಂದು ಸಲ ನಂಬಿಕೆ ಇಟ್ಟು ಮಾಡೋದ್ರಲ್ಲಿ ಯಾವುದೂ ತಪ್ಪಿಲ್ಲ ಅಲ್ವಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇಂಥದ್ದನ್ನೆಲ್ಲ ನಮ್ಮ ಹೆಣ್ಮಕ್ಳು ತಿಳ್ಕೊಂಡು ಅಷ್ಟೋ ಇಷ್ಟೋ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ತಿಳ್ಕೊಂಡು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೇಲಿ ನಾವೇನಾದ್ರು ದುಡ್ಡು ಖರ್ಚು ಮಾಡ್ತಾಯಿದ್ದೀವಾ? ಒಂದು ರೂಪಾಯಿನಾದ್ರೂ ಖರ್ಚು ಮಾಡ್ತಾಯಿದ್ದೀರಾ? ಇಲ್ಲ ಫ್ರೆಂಡ್ಸ್. ಮನೇಲೇ ಇರುವಂಥ ವಸ್ತುಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಮ್ಮ ಕಷ್ಟಗಳನ್ನೆಲ್ಲ ನಾವು ಬಗೆಹರಿಸ್ಕೋಬೋದಲ್ವಾ? ಹೌದು ಫ್ರೆಂಡ್ಸ್. ಆದರೆ ಆದಷ್ಟು ಇದನ್ನು ಯಾರಿಗೂ ಹೇಳದೇನೆ ನಾವು, ಅಂದರೆ ನಮ್ಮ ಮನೆಯವ್ರಿಗೂ ಸಹ, ಮನೆಯಲ್ಲೂ ಸಹ ಯಾರಿಗೂ ತಿಳಿಸ್ದೇನೆ ನಾವು ಈ ರೀತಿ ನಾವು ಒಂದು ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ನಾವು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನೆಲ್ಲ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ನಾನಂತೂ ಇದರಲ್ಲೆಲ್ಲ ನನಗೆ ನಂಬಿಕೆ ಜಾಸ್ತಿ ಇದೆ. ಯಾಕೆ ಅಂತಂದರೆ ನಾನು ಇದುವರೆಗೆ ಯಾವುದೇ ಒಂದು ತಂತ್ರ ಪರಿಹಾರಗಳಾದರೂ ಆಗಲಿ, ಇಲ್ಲ ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿದ್ದಂತಹ ಪರಿಹಾರಗಳನ್ನ ನಾವು ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ತಕ್ಕಂತೆ ನನಗೆ ಒಳ್ಳೊಳ್ಳೆ ರಿಸಲ್ಟೇ ನಾನು ಕಂಡಿದ್ದೀನಿ. ಇದುವರೆಗೆ ನಾನು ಮಾಡ್ಕೊಂಡಿದ್ದಂತಹ ರಿಸಲ್ಟ್ಗಳಲ್ಲಿ ಯಾವುದು ಸಹ ಇದುವರೆಗೆ ನನಗೆ ಫೇಲ್ ಆದ ಮಾತೇ ಇಲ್ಲ. ಹಾಗಾಗಿ ನಾನು ನನಗೆ ಯೂಸ್ ಆಗಿ ನನಗೆ ಒಳ್ಳೇದಾಗಿದೆ ಅನ್ನೋದಕ್ಕೋಸ್ಕರ ನಾನು ಅಂಥ ಒಳ್ಳೊಳ್ಳೆ ವೀಡಿಯೋಗಳನ್ನ, ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದಂತಹ ವೀಡಿಯೋಸ್ಗಳನ್ನ ಮಾತ್ರ ನಾನು ನಿಮಗೋಸ್ಕರ ಶೇರ್ ಮಾಡೋದು. ಹಾಗಾಗಿ ನನಗೆ ಒಳ್ಳೇದಾಗಿದೆ ಅಂತ ಅಂದಮೇಲೆ ನಿಮ್ಗೆ ಒಳ್ಳೇದಾಗಲೇಬೇಕಲ್ವಾ? ಒಳ್ಳೇದಾಗೇ ಆಗುತ್ತಲ್ವಾ? ಹೌದು ಫ್ರೆಂಡ್ಸ್, ಒಂದು ಸಲ ಇದನ್ನ ಮಾಡಿ ನೋಡಿ, ನಿಮ್ಮ ಮನೇಲಿರುವಂತಹ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೊಂಡು ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಒಂದು ಸಲ ಇವತ್ತೊಂದು ದಿನ ನೀವು ಮಾಡಿ ನೋಡಿ, ಒಂದು ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಒಂದೇ ಒಂದು ಸಲ ಮಾಡಿ ನೋಡಿ ಪ್ಲೀಸ್. ದಯವಿಟ್ಟು ನಿಮಗೆ ಏನೇ ಅನಿಸಿದ್ರು ನಿಮಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ ಫ್ರೆಂಡ್ಸ್. ಒಂದು ಸಲ ಮಾಡೋದ್ರಲ್ಲಿ ತಪ್ಪಿಲ್ಲ, ಆದರೆ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡಿ ನೋಡಿ. ನಿಮ್ಮ ಸಕಲ ಸಂಕಷ್ಟಗಳು ಎಷ್ಟೇ ಇದ್ರೂ ನೀವೇ ಅದನ್ನ ಬಗೆಹರಿಸ್ಕೋತೀರ. ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ಫ್ರೆಂಡ್ಸ್. ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೀವೇ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಒಂದು ಸೂಪರ್ ಆಗಿರುವಂಥ ಒಂದು ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.